ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ದುರ್ಯೋಧನನು ತನ್ನ ಸೈನ್ಯವನ್ನು ಮೂರು ಶಾಖೆಗಳಾಗಿ ಹೊರಡಿಸಿದುದು ಎಂಬ 195ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೇಳು. ಬೆಳಗಾದ ಮೇಲೆ ದುರ್ಯೋಧನನ ಪ್ರೇರಣೆಯಿಂದ ಅವನ ಮಿತ್ರ ರಾಜರೆಲ್ಲರೂ ಪಾಂಡವರ ಮೇಲೆ ಯುದ್ಧಕ್ಕಾಗಿ ಹೊರಟರು. ಹೊರಡುವುದಕ್ಕೆ ಮೊದಲು ಎಲ್ಲರೂ ಸ್ನಾನ ಮಾಡಿ ಶುದ್ಧರಾಗಿ ಪುಷ್ಪ ಮಾಲಿಕೆಗಳನ್ನು ಬಿಳಿ ಬಟ್ಟೆಗಳನ್ನು ಧರಿಸಿ ಶಸ್ತ್ರಗಳನ್ನೆಲ್ಲ ತೆಗೆದಿಟ್ಟುಕೊಂಡರು. ಧ್ವಜಗಳನ್ನೇರಿಸಿದರು. ಬ್ರಾಹ್ಮಣರಿಂದ ಸ್ವಸ್ತಿವಾಚನಗಳನ್ನು ಮಾಡಿಸಿದರು. ಆ ರಾಜರೆಲ್ಲರೂ ವೇದಗಳನ್ನು ಓದಿದವರು, ಎಲ್ಲರೂ ಶೂರರು, ಎಲ್ಲರೂ ಅನೇಕ ವ್ರತಗಳನ್ನು ನಡೆಸಿದವರು, ಎಲ್ಲರೂ ಅರ್ಥಿಗಳಿಗೆ ಬೇಕಾದುದನ್ನೆಲ್ಲ ಕೊಟ್ಟು ಅವರ ಕೋರಿಕೆಗಳನ್ನು ಈಡೇರಿಸಿದವರು, ಎಲ್ಲರೂ ಯುದ್ಧ ಲಕ್ಷಣಗಳನ್ನು ಬಲ್ಲವರು. ಮಹಾಬಲಾಢ್ಯರಾದ ಆ ರಾಜರೆಲ್ಲರೂ ತಮ್ಮೊಳಗೆ ಅನ್ಯೋನ್ಯ ದೃಢವಿಶ್ವಾಸದಿಂದ ಯುದ್ಧದಿಂದಲೇ ತಾವು ಸರ್ವೋತ್ತಮಗಳಾದ ಪುಣ್ಯ ಲೋಕಗಳನ್ನು ಪಡೆಯಬೇಕೆಂದು ಬಯಸಿ ಯುದ್ಧಾಭಿಮುಖರಾಗಿ ಹೊರಟರು. ಆ ಮೊದಲು ಅವಂತಿ ದೇಶದ ವಿಂದಾನುವಿಂದರು, ಕೇಕಯರು, ಬಾಹ್ಲೀಕರು ಇವರೆಲ್ಲರೂ ದ್ರೋಣನನ್ನು ಮುಂದಿಟ್ಟುಕೊಂಡು ನಡೆದರು. ಆಮೇಲೆ ಅಶ್ವತ್ಥಾಮನು, ಭೀಷ್ಮನು, ಜಯದ್ರಥನು, ಪೂರ್ವೋತ್ತರ ದಕ್ಷಿಣ ಪಶ್ಚಿಮ ದೇಶಾಧಿಪತಿಗಳು, ಪರ್ವತವಾಸಿಗಳಾದ ಪಾರ್ವತೇಯರು, ಶಕುನಿಯು, ಶಕರು, ಕಿರಾತರು, ಯವನರು, ಶಿಬಿಗಳು, ವಸಾತಿಗಳು ಇವರೆಲ್ಲರೂ ತಮ್ಮ ತಮ್ಮ ಮಹಾ ಸೈನ್ಯಗಳೊಡಗೂಡಿ ಆಯಾ ವಿಭಾಗಗಳಿಗೆ ಪ್ರಧಾನರಾದ ಒಬ್ಬೊಬ್ಬ ಮಹಾರಥನ ಕೈಕೆಳಗೆ ಎರಡನೆಯ ಶಾಖೆಯಾಗಿ ಹೊರಟರು. ಅದರಿಂದಾಚೆಗೆ ತನ್ನ ದೊಡ್ಡ ಸೈನ್ಯವನ್ನು ನಡೆಸಿಕೊಂಡು ಕೃತವರ್ಮನು ಮಹಾರಥನಾದ ತ್ರಿಗರ್ತ ರಾಜನು ತನ್ನ 100 ಮಂದಿ ಸಹೋದರರೊಡನೆ ದುರ್ಯೋಧನನು, ಶಲ ಶಲ್ಯರು, ಭೂರಿಶ್ರವಸ್ಸು, ಕೋಸಲಾಧಿಪತಿಯಾದ ಬೃಹದ್ರಥನು ಇವರೆಲ್ಲರೂ ಧೃತರಾಷ್ಟ್ರ ಪುತ್ರರನ್ನು ಮುಂದಿಟ್ಟುಕೊಂಡು ಎಲ್ಲಕ್ಕಿಂತ ಹಿಂಭಾಗದಲ್ಲಿ ಮೂರನೆಯ ಶಾಖೆಯಾಗಿ ಹೊರಟರು. ಬಲಾಢ್ಯರಾದ ಆ ಧಾರ್ತ್ರ ರಾಷ್ಟ್ರರೆಲ್ಲರೂ ಯುದ್ಧಯೋಗ್ಯವಾದ ಕವಚಾದಿಗಳನ್ನು ಧರಿಸಿ ಅವರವರಿಗೆ ಯೋಗ್ಯ ಸ್ಥಾನದಲ್ಲಿ ಒಂದಾಗಿ ಸೇರಿ ಕುರುಕ್ಷೇತ್ರದಲ್ಲಿ ಪಶ್ಚಿಮಕ್ಕಿರುವ ಅರ್ಧ ಭಾಗವನ್ನು ಆಕ್ರಮಿಸಿ ನಿಂತರು. ಅಲ್ಲಿ ದುರ್ಯೋಧನನು ಅವರೆಲ್ಲರಿಗೂ ಎರಡನೆಯ ಹಸ್ತಿನಾಪುರದಂತೆಯೇ ಸಮಸ್ತ ಸೌಕರ್ಯಗಳಿಂದ ಕೂಡಿದ ಬಿಡಾರವನ್ನು ಕಲ್ಪಿಸಿದನು. ಒಳ್ಳೆ ಬುದ್ಧಿಶಾಲಿಗಳಾದ ನಗರವಾಸಿಗಳು ಕೂಡ ತಮ್ಮ ಹಸ್ತಿನಾಪುರಕ್ಕೂ ಅಲ್ಲಿನ ಶಿಬಿರಕ್ಕೂ ವ್ಯತ್ಯಾಸವನ್ನೇನು ಕಂಡುಹಿಡಿಯಲಾರದಿದ್ದರು. ಮತ್ತು ಅಲ್ಲಿ ದುರ್ಯೋಧನನು ತನ್ನ ಸ್ವಂತಕ್ಕೆ ಹೇಗೋ ಹಾಗೆಯೇ ತನ್ನ ಕಡೆಯ ಎಲ್ಲ ರಾಜರಿಗಾಗಿ 100,000 ಲೆಕ್ಕದಿಂದ ದುರ್ಗಗಳನ್ನು ಮಾಡಿಸಿಟ್ಟನು.
ಈ ರಾಜರಿಗಾಗಿ ಮಾಡಿದ ಶಿಬಿರಗಳು ಆ ಕುರುಕ್ಷೇತ್ರದಲ್ಲಿ ಪೂರ್ಣವಾಗಿ 5 ಯೋಜನಗಳ ವಿಸ್ತಾರವನ್ನು ಆಕ್ರಮಿಸಿಕೊಂಡವು. ಸರ್ವ ವಸ್ತು ಸಮೃದ್ಧಗಳಾಗಿ ಸಾವಿರಾರು ಸಂಖ್ಯೆಯಿಂದ ನಿರ್ಮಿಸಲ್ಪಟ್ಟಿದ್ದ ಆ ಶಿಬಿರಗಳಲ್ಲಿ ಆಯಾ ರಾಜರು ತಮ್ಮ ತಮ್ಮ ಉತ್ಸಾಹಕ್ಕೂ ಸೇನಾ ಬಲಕ್ಕೂ ತಕ್ಕಂತೆ ಬೇಕಾದುದನ್ನು ಆರಿಸಿಕೊಂಡರು. ಚತುರಂಗ ಸೈನ್ಯಗಳೊಡನೆ ಬಂದಿದ್ದ ಆ ರಾಜರೆಲ್ಲರಿಗೂ ದುರ್ಯೋಧನನು ಬೇಕಾದ ಭಕ್ಷ್ಯ ಭೋಜ್ಯಗಳನ್ನೆಲ್ಲ ಒದಗಿಸಿದನು. ಶಿಲ್ಪಿಗಳು, ಸೂತರು, ಮಾಗಧರು, ವಂದಿಗಳು, ವರ್ತಕರು, ವೇಶ್ಯೆಯರು, ಚಾರರು, ಯುದ್ಧವನ್ನು ನೋಡುವುದಕ್ಕಾಗಿ ಬಂದವರು, ಇವರೆಲ್ಲರಿಗೂ ದುರ್ಯೋಧನನು ಬೇಕಾದ ಸೌಕರ್ಯಗಳನ್ನೆಲ್ಲ ಕಲ್ಪಿಸಿಕೊಟ್ಟು ಅವರನ್ನೆಲ್ಲ ಚೆನ್ನಾಗಿ ವಿಚಾರಿಸಿಕೊಳ್ಳುತ್ತಿದ್ದನು. ಇದು 195ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.